ವೆಲ್, ಇದೇ ಒಂದು 8 ತಿಂಗಳು 9 ತಿಂಗಳ ಹಿಂದೆ ನಾವು ನೋಡ್ತೀವಿ ಅಂತ ಅಂದರೆ ಬಂಗಾರದಲ್ಲಿ ಇನ್ವೆಸ್ಟ್ ಮಾಡಬೇಕಾ, ಇದು ಇನ್ವೆಸ್ಟ್ಮೆಂಟ್ ಆಪ್ಷನ್ನ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಗೆ ಕಾಡ್ತಾ ಇತ್ತು. ಬಟ್ ಇವತ್ತಿನ ಕಾಲಕ್ಕೆ ನಾವು ನೋಡ್ತೀವಿ ಅಂತಂದರೆ ನಿಯರ್ಲಿ ಮೋರ್ ದ್ಯಾನ್ 20-25%ನಷ್ಟು ಗ್ರೋತ್ ಗೋಲ್ಡ್ ಕೊಟ್ಟಿದೆ in terms of the price ನೋಡ್ತೀವಿ ಅಂತಂದರೆ ಎಲ್ಲರೂ ಗೋಲ್ಡ್ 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 ಅಂತ ಹೇಳ್ಕೊಂಡು ಗೋಲ್ಡ್ ಕಡೆಗೆ ಮೂವ್ ಆಗ್ತಾ ಇದ್ದಾರೆ. ಬಟ್ ಈ ಒಂದು ಸಂದರ್ಭದಲ್ಲಿ ತುಂಬಾ ಮುಖ್ಯ ಆಗುತ್ತೆ ಈ ಪ್ರಶ್ನೆ, ಗೋಲ್ಡಲ್ಲಿ ಸದ್ಯಕ್ಕೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಸಪೋಸ್ ಇದೆ ಅಂತಂದ್ರೂ ಕೂಡ ಯಾವ ರೀತಿಯಾಗಿ ನಾವು ಇನ್ವೆಸ್ಟ್ ಮಾಡ್ಬೋದು, ಯಾವ ರೀತಿಯಾದಂಥ ಅಪ್ರೋಚನ್ನು ಇಟ್ಕೊಳ್ಳೋದ್ರ ಮೂಲಕ ಸೇಫೆಸ್ಟ್ ವೇದಲ್ಲಿ ಬೆಟರ್ ರಿಟರ್ನ ಜನರೇಟ್ ಮಾಡೋ ಪಾಸಿಬಿಲಿಟೀಸ್ಗಳಿದೆ. ಇದೇ ಎಕ್ಸಾಕ್ಟ್ ವಿಷಯವನ್ನು ಇವತ್ತಿನ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸಿ the thing is, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತಂದ್ರೂ ಕೂಡ ಅದ್ರ ಹಿಂದೆ ಇರ್ತಕ್ಕಂಥ ರಿಸ್ಕ್ ಆ್ಯಂಡ್ ರಿವಾರ್ಡ್ ಎರಡೂ ಮುಖಗಳನ್ನು ಕೂಡ ಅರ್ಥ ಮಾಡಿಕೊಂಡು ನಾವು ಇನ್ವೆಸ್ಟ್ ಮಾಡಬೇಕು. That is very very important. So ಇದನ್ನು ಸೈಕಲ್ ಅಂತಕ್ಕಂತಹ ಒಂದು ಫ್ರೇಮ್ ವರ್ಕ್ ಮೂಲಕ, ಸೊ 5 ಡಿಫ್ರೆಂಟ್ ಪ್ಯಾರಾಮೀಟರ್ಸ್ಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರ ಮೂಲಕ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಂಡ್ವರೆಗೂ ನೀವು ಕಂಪ್ಲೀಟಾಗಿ ಮಾಹಿತಿಗಳನ್ನು ಅರ್ಥ ಮಾಡ್ಕೊಳ್ಳೋಕಾದ್ರೆ ಗೋಲ್ಡಲ್ಲಿ ಅವಕಾಶಗಳು ಯಾವಾಗಿರುತ್ತೆ ಇನ್ವೆಸ್ಟ್ ಮಾಡಲಿಕ್ಕೆ, ಗೋಲ್ಡಿಂದ ಹೊರಗಡೆ ಬರೋಕ್ಕೆ ಯಾವ ರೀತಿಯಾದಂಥ ಒಂದು ಸಿಚುವೇಶನ್ಸ್ಗಳಲ್ಲಿ ಪ್ರಾಪರ್ ವೇದಲ್ಲಿ ಡೇಟಾವನ್ನು ಇಟ್ಕೊಳ್ಳೋದ್ರ ಮೂಲಕ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತೊಗೊಳ್ಬೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ತುಂಬಾ ಮುಖ್ಯವಾದಂತಹ ವಿಡಿಯೋ, ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಒಂದು ಆಪ್ಷನ್ ತೊಗೊಳ್ತೀವಿ ಅಂತಂದರೆ, ಫಾರ್ ಎಕ್ಸಾಂಪಲ್ ಗೋಲ್ಡ್ ಅಂತ ಅನ್ಕೊಳ್ಳೋಣ, ಅದರದ್ದೇ ಆದಂಥ ಒಂದು ಗುಣಲಕ್ಷಣಗಳಿರುತ್ತೆ. ಈಗ ಇಕ್ವಿಟಿ ಮೂವ್ ಆಗ್ತಕ್ಕಂಥದ್ದೇ ಬೇರೆ ರೀತಿ, ಗೋಲ್ಡ್ ಮೂವ್ ಆಗ್ತಕ್ಕಂಥದ್ದೇ ಬೇರೆ ರೀತಿ, US market move ಆಗ್ತಕ್ಕಂಥದ್ದೇ ಬೇರೆ ರೀತಿ, ಈ ರೀತಿಯಾಗಿ ಅಸೆಟ್ ಟು ಅಸೆಟ್ ವೇರಿಯೇಷನ್ಸ್ಗಳಾಗ್ತಾ ಇರುತ್ತೆ. ಸೊ ಆ ಒಂದು ಬಿಹೇವಿಯರನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾದ್ರೆ some or other way we can judge, okay, ಈ ಒಂದು ಸಿಚುವೇಷನಲ್ಲಿ ಈ ರೀತಿಯಾದಂಥ ಒಂದು ಆ್ಯಕ್ಷನ್ ಆಗಕ್ಕೆ ಹೋಗ್ತಾ ಇದೆ ಇದರಲ್ಲಿ ಅಂತಕ್ಕಂಥ ವಿಚಾರಗಳು. ಗೋಲ್ಡಿನ ಇನ್ವೆಸ್ಟ್ಮೆಂಟನ್ನು ನೀವು ಮಾಡ್ತಿದ್ದೀರಾ, ಗೋಲ್ಡಲ್ಲಿ ಒಂದು ಸಮ್ ಅಮೌಂಟ್ನ ನೀವು ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿ ತೊಗೊಳ್ತಾ ಇದ್ದೀರಾ ಅಂತಂದ್ರೂ ಕೂಡ you should understand, ನಿಮಗೆ ಗೊತ್ತಿರಬೇಕು ಯಾವ ರೀತಿಯಾಗಿ ಗೋಲ್ಡ್ ಯೂಶುವಲಿ ಬಿಹೇವ್ ಆಗುತ್ತೆ ಅಂತ ಹೇಳ್ಕೊಂಡು. ಮುಖ್ಯವಾಗಿ ನಾವು ನೋಡ್ತೀವಿ ಅಂತಂದರೆ gold is a cyclical asset ಅಂತ ಹೇಳ್ತಾರೆ. ಇನ್ the sense, ಗೋಲ್ಡ್ಗೆ ಇರ್ತಕ್ಕಂತಹ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಏನಿದೆಯೋ, ಅಥವಾ ಈಗ ಡಿಮ್ಯಾಂಡ್ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ತುಂಬ ಜನ ಬೈ ಮಾಡೋಕೆ ರೆಡಿ ಇದ್ದಾರೆ, ಮಟೀರಿಯಲ್ ಇಲ್ಲ ಅಂತಂದರೆ ಬೆಲೆ ಮೇಲೆ ಹೋಗುತ್ತೆ, because ಇರೋದು ಲಿಮಿಟೆಡ್ ಕ್ವಾಂಟಿಟಿ ಗೋಲ್ಡ್. ಇನ್ನೊಂದು ಕಡೆಯಿಂದ ಇಲ್ಲಪ್ಪ ಎಲ್ಲರೂ ಸೆಲ್ ಮಾಡೋಕೆ ರೆಡಿ ಇದ್ದಾರೆ, ಅವ್ರಿಗೆ ಆ ಒಂದು ಮಟೀರಿಯಲ್ನ ಹೋಲ್ಡ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೊ ಮಟೀರಿಯಲ್ ಜಾಸ್ತಿ ಇದೆ ಬಟ್ ಡಿಮ್ಯಾಂಡ್ ಕಡಿಮೆ ಇದೆ, ಸಪ್ಲೈ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ ಆ ಒಂದು ಸಂದರ್ಭದಲ್ಲಿ. ಆವಾಗ ಬೆಲೆಗಳು ಯೂಶುವಲಿ ಡ್ರಾಪ್ ಆಗುತ್ತೆ. ಸೊ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಬೇಸಿಸಲ್ಲಿ ಪ್ರೈಸಿನ ಒಂದು ವ್ಯವಹಾರಗಳೇನಿದೆಯೋ, ಈ ಒಂದು ಗೋಲ್ಡಿನ ಪ್ರೈಸಿನ ಬೆಲೆಯಲ್ಲಿ ವ್ಯವಹಾರಗಳು ವೇರಿಯೇಷನ್ಸ್ಗಳಾಗ್ತಾ ಇರುತ್ತೆ. ಲಾಸ್ಟ್ 6 ವರ್ಷದಲ್ಲಿ ನಿಯರ್ಲಿ 3 ಟೈಮ್ಸ್ನಷ್ಟು ಗ್ರೋತನ್ನು ಗೋಲ್ಡ್ ಕೊಟ್ಟಿರುತ್ತೆ ಹೂಡಿಕೆದಾರರಿಗೆ. ಅಂದರೆ ಆಲ್ಮೋಸ್ಟ್ 20%ನಷ್ಟು ಕಂಪೌಂಡೆಡ್ ಗ್ರೋತಲ್ಲಿ, ಕಂಪೌಂಡೆಡ್ ಮ್ಯಾನರಲ್ಲಿ ವರ್ಷದಿಂದ ವರ್ಷಕ್ಕೆ ಗ್ರೋತನ್ನು ಲಾಸ್ಟ್ 6 ವರ್ಷದಲ್ಲಿ ಕಂಡಿದೆ. ಬಟ್ ಕ್ಯಾಚ್ ಏನಪ್ಪಾ ಅಂತ ಅಂದರೆ ಇಲ್ಲಿ ಒಂದೇ ರೀತಿ ಮೇಲ್ಗಡೆಗೆ ಮೂವ್ ಆಗಲ್ಲ, ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ. ಎರಡು ರೀತಿಯಾದಂತಹ ಒಂದು ಬದಲಾವಣೆಗಳು ಬರುತ್ತೆ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ನೇ ಇರಲಿ. ಅದು ಒಂದು ಮನಿ ಡ್ರಾಡೌನ್ ಅಂತ ಹೇಳ್ತೀವಿ ನಾವು. ಇನ್ the sense, ನೀವೀಗ 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, ಅದು 80 ರೂಪಾಯಿಗೆ ಬಂದಿದೆ ಅಂತ ಅಂದರೆ 20 ರೂಪಾಯಿ ನಿಮಗೆ ಲಾಸ್ ಆಗಿದೆ ಅಂತ ಅರ್ಥ. ನೀವು ಬುಕ್ ಮಾಡಿದ್ರಿ ಅಂತಂದರೆ ನಿಮ್ಗೆ ಲಾಸ್ ಆಗ್ಬಿಡುತ್ತೆ ಆ ಒಂದು ಸಿಚುವೇಶನ್ಲಿ. ಬಟ್ ಬುಕ್ ಮಾಡಿಲ್ಲ, ಹೋಲ್ಡ್ ಮಾಡ್ತಿದ್ದೀರಾ ಅಂತಂದ್ರೂ ಕೂಡ ಅನ್ರಿಯಲೈಸ್ಡ್ ವೇದಲ್ಲಿ 20 ರೂಪಾಯಿ ನಿಮ್ಮ ಅಕೌಂಟಲ್ಲಿ ಕಡಿಮೆ ಆಗಿದೆ ಅನ್ನೋದನ್ನು ತೋರಿಸ್ಕೊಡುತ್ತೆ, ಅಥವಾ ವ್ಯಾಲ್ಯೂವಲ್ಲಿ ಡ್ರಾಪ್ ಆಗಿದೆ 20 ರೂಪಾಯಿ. ಇದನ್ನು ಮನಿ ಡ್ರಾಡೌನ್ ಅಂತ ಹೇಳ್ತಾರೆ. ಇನ್ನೊಂದು ಕಡೆಯಿಂದ 80 ರೂಪಾಯಿಗೆ ಹೋಗಿರೋದು ವಾಪಸ್ 100 ರುಪೀಸಿಗೆ ಬರಬೇಕಲ್ಲ. ಆ ಒಂದು ಸಿಚುವೇಶನ್ಸ್ಗೆ ಎಷ್ಟು ಟೈಮನ್ನು ತೊಗೊಳ್ತಾ ಇದೆ, ಒಂದು ತಿಂಗಳು ತೊಗೊಳ್ತಾ, 3 ತಿಂಗಳು ತೊಗೊಳ್ತಾ, ಒಂದು ವರ್ಷ ತೊಗೊಳ್ತಾ, ಇದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಸಿಚುವೇಶನ್ಸ್ಗಳು. ಇದನ್ನು ಟೈಮ್ ಡ್ರಾಡೌನ್ ಅಂತ ಕರೀತಾರೆ. ಸಿ, ಯಾವುದೇ ಒಂದು ಸಂದರ್ಭದಲ್ಲಿ 20% ಹೋಗಿರೋದು ಇಮಿಡಿಯೇಟ್ಲಿ ರಿಕವರಿ ಆದರೆ ನಮಗೇನು ಪ್ರಾಬ್ಲಮ್ ಇರಲ್ಲ. ಇಮ್ಯಾಜಿನ್ ನೀವು 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, 20 ರೂಪಾಯಿ ಡ್ರಾಪ್ ಆಗಿದೆ, 3 ವರ್ಷ 4 ವರ್ಷ ಅಲ್ಲೇ ಕೂತ್ಕೊಂಡು ಆಮೇಲೆ ಅದು ರಿಕವರಿ ಆಗುತ್ತೆ ಅಂತಂದರೆ ಕ್ವಶನ್ is, ಆ 3 ವರ್ಷ 4 ವರ್ಷ ನೀವು ಅದೇ ರೀತಿಯ ಇನ್ವೆಸ್ಟ್ಮೆಂಟನ್ನು ಹೋಲ್ಡ್ ಮಾಡೋಕ್ಕಾಗುತ್ತಾ? This is the problem with gold. ನೀವು ಇಲ್ಲಿ ಗಮನಿಸ್ಬೋದು, 2012 to 2019 almost 7 ವರ್ಷಗಳ ಕಾಲ ಯಾವುದೇ ರೀತಿಯಾದಂಥ ಬದಲಾವಣೆ ಗೋಲ್ಡಲ್ಲಿ ಆಗಿಲ್ಲ, ಅಲ್ಲೇ ಉಳ್ಕೊಂಡಿತ್ತು. ಹೈಯನ್ನು ರೀಚ್ ಆಗಬೇಕು ಅಂತಂದರೆ ನಿಯರ್ಲಿ 7 ವರ್ಷದ ಕಾಲ ಇನ್ವೆಸ್ಟ್ಮೆಂಟ್ಸ್ ಗ್ರೋತ್ ಆಗಿಲ್ಲ. ಆ್ಯಂಡ್ 1980 to 1989 ಇದೇ ರೀತಿಯೇ 10 ವರ್ಷಗಳ ಕಾಲ ಯಾವುದೇ ರೀತಿಯಾದಂಥ ಬದಲಾವಣೆಗಳು ಗೋಲ್ಡಿನ ಬೆಲೆಯಲ್ಲಿ ಆಗಿರಲಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಈಗ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಡಿವಿಡೆಂಡ್ಸ್ಗಳು ಈ ರೀತಿಯಾಗಿ ಕಾಲ ಕಾಲಕ್ಕೆ ಕಂಪನೀಸ್ಗಳು ಡಿವಿಡೆಂಡ್ಸ್ ಅನೌನ್ಸ್ ಮಾಡೋದು, ಬೋನಸ್ ಅನೌನ್ಸ್ ಮಾಡೋದಿರ್ಬೋದು, ಇದೆಲ್ಲ ಆಗ್ತಾ ಇರುತ್ತೆ. ಗೋಲ್ಡಲ್ಲಿ ಈ ಒಂದು ಅವಕಾಶಗಳು ನಿಮಗೆ ಸಿಗಲ್ಲ. ಸೊ ಹಾಗಿದ್ರೆ ಗೋಲ್ಡನ್ನು ಇನ್ವೆಸ್ಟ್ಮೆಂಟ್ ಆಯ್ಕೆಯಾಗಿ ನಾವು ತೊಗೊಳ್ಬೋದಾ ಈ ಒಂದು ಸಿಚುವೇಶನ್ಸ್ಗಳನ್ನ ನೋಡ್ತೀವಿ ಅಂತಂದರೆ, yes, definitely answer is yes. But ಎಲ್ಲ ಅಮೌಂಟನ್ನು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕಾ? Answer is no. ಇದಕ್ಕೆ ಕಂಪ್ಲೀಟಾಗಿ ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಬಟ್ ಇವಾಗಿರೋ ಸದ್ಯದ ಪರಿಸ್ಥಿತಿಗಳ ಪ್ರಕಾರ ಒಂದು ಫ್ರೇಮ್ ವರ್ಕ್ ಮೂಲಕ ಗೋಲ್ಡನ್ನು ಅನಲೈಸ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಕಂಪ್ಲೀಟ್ ಗಮನ ನಿಮ್ಮದು ಬೇಕಾಗುತ್ತೆ ನಂದು. ಇದನ್ನು ಸೈಕಲ್ ಫ್ರೇಮ್ ವರ್ಕ್ ಅಂತ ನಾವು ಕರಿಬೋದು. ಅಗೇನ್ ಇದು ಸ್ಟ್ಯಾಂಡರ್ಡ್ ಆಗಂತ ಏನಲ್ಲ, ಸೊ ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಇರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಫ್ರೇಮ್ ವರ್ಕು. ಇದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಸಿ, ಅಂದರೆ ಸೆಂಟ್ರಲ್ ಬ್ಯಾಂಕ್ಸ್ಗಳಿಂದ ಬರ್ತಾ ಇರ್ತಕ್ಕಂಥ ಒಂದು demand. US, Germany, Italy, France ಈ ರೀತಿಯಾದಂಥ ಮೇಜರ್ ಡೆವಲಪ್ಡ್ ಕಂಟ್ರೀಸ್ಗಳೇನಿದೆಯೋ ನಿಯರ್ಲಿ 75 to 80% ಅವರ ಒಂದು ರಿಸರ್ವ್ಸ್ಗಳೇನಿದೆಯೋ, ಸೆಕ್ಯೂರಿಟಿ ರಿಸರ್ವ್ಸ್ಗಳನ್ನು ಗೋಲ್ಡಿನ ಮೂಲಕ ಅವರು ಹೊಂದಿರ್ತಾರೆ ಇವತ್ತಿನ ಕಾಲಕ್ಕೆ. ವೆರಿನ್ ಕಂಪ್ಯಾರಿಟಿವ್ಲಿ ನೋಡ್ತೀರಾ ಅಂತಂದರೆ ಚೀನಾ, ಸ್ವಿಟ್ಜರ್ಲ್ಯಾಂಡ್, ಇಂಡಿಯಾ ಹಾಗೆ ಜಪಾನ್ ಇರ್ಬೋದು, ಈ ರೀತಿಯಾದಂತಹ ಎಮರ್ಜಿಂಗ್ ಎಕನಾಮೀಸ್ಗಳು ಅಥವಾ ಎಮರ್ಜಿಂಗ್ ಕಂಟ್ರೀಸ್ಗಳೇನಿದೆಯೋ ತುಂಬ ಕಡಿಮೆ ಗೋಲ್ಡನ್ನು ರಿಸರ್ವಲ್ಲಿ ಇಟ್ಕೊಂಡಿರುತ್ತೆ. ಇದರರ್ಥ US ಡಾಲರ್ನ ಮೇಲೆ ತುಂಬ ಕಂಟ್ರೀಸ್ಗಳದ್ದು, ಎಸ್ಪೆಷಲಿ ಎಮರ್ಜಿಂಗ್ ಕಂಟ್ರೀಸ್ಗಳ ಒಂದು ಡಿಪೆಂಡೆನ್ಸಿ ಏನಿದೆಯೋ ಇರ್ತಕ್ಕಂಥದ್ದು ನಾವು ಇಲ್ಲಿ ಈಸಿಯಾಗಿ ಗಮನಿಸ್ಬೋದು. ಈ ಡಿಪೆಂಡೆನ್ಸಿನ ಕಡಿಮೆ ಮಾಡಬೇಕು, ಇದಕ್ಕೆ ಅಗೇನೆಸ್ಟ್ ಆಗಿರ್ತಕ್ಕಂಥ one of the main component gold. So ಹಾಗಾಗಿ ತುಂಬ ಈ ಎಮರ್ಜಿಂಗ್ ಎಕನಾಮೀಸ್ಗಳು, ಎಮರ್ಜಿಂಗ್ ಬ್ಯಾಂಕ್ಸ್ಗಳೇನಿದೆಯೋ, ಎಮರ್ಜಿಂಗ್ ಎಕನಾಮೀಸ್ಗಳ ಬ್ಯಾಂಕ್ಗಳು, ಸೆಂಟ್ರಲ್ ಬ್ಯಾಂಕ್ಸ್ಗಳು ಗೋಲ್ಡನ್ನು ಕಂಟಿನ್ಯೂಸ್ಲಿ ಬೈ ಮಾಡ್ತಾ ಇದ್ದಾರೆ 2022 ಆದಮೇಲೆ. ನೀವು ಇಲ್ಲಿ ಗಮನಿಸ್ಬೋದು, 2022 ಇಂದ ನಿಯರ್ಲಿ 2 ಟೈಮ್ಸ್ ಆಗೋಗಿದೆ ಡಿಮ್ಯಾಂಡ್. ಎವ್ರಿ ಇಯರ್ 1000 ಟನ್ಸ್ಗಿಂತ ಜಾಸ್ತಿ ಡಿಮ್ಯಾಂಡ್ ಮಾರ್ಕೆಟಲ್ಲಿ ಬರ್ತಾ ಇದೆ from central banks. In short summary, 20-25%ನಷ್ಟು ರಿಸರ್ವ್ಸ್ಗಳನ್ನು emerging ಕಂಟ್ರೀಸ್ಗಳು ಗೋಲ್ಡನ್ನು ಹೊಂದಿದೆ ಇವತ್ತಿನ ಮಟ್ಟಿಗೆ. ಇದನ್ನು ಜಾಸ್ತಿ ಮಾಡಬೇಕು, ಇವತ್ತಿನ ಕಾಲಕ್ಕೆ ಇದನ್ನು ಜಾಸ್ತಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ 2022 ಆದಮೇಲೆ ಕನ್ಸಿಸ್ಟೆಂಟ್ ಡಿಮ್ಯಾಂಡ್ ಸೆಂಟ್ರಲ್ ಬ್ಯಾಂಕ್ಸ್ಗಳಿಂದ ಬರ್ತಾ ಇದೆ. One of the biggest positive news ಇದು ಗೋಲ್ಡ್ಗೆ. ಸೊ ಹಾಗಾಗಿ ಮೇಜರ್ಲಿ ಇವಾಗ ಏನು ನಾವು ರ್ಯಾಲೀಸ್ಗಳನ್ನು ನೋಡ್ತಾ ಇದೀವೋ, it is because of that demand. ಆ ಒಂದು ಡಿಮ್ಯಾಂಡ್ ಎಲ್ಲಿವರೆಗೂ ಇರುತ್ತೋ ಮಾರ್ಕೆಟಲ್ಲಿ ಅಟ್ಲೀಸ್ಟ್ ಗೋಲ್ಡ್ ಇದೇ ಬೆಲೆಯಲ್ಲಿ ಸಸ್ಟೈನ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. This sign in terms of ಈ ಒಂದು ವಿಚಾರವನ್ನು ನಾವು ನೋಡ್ತೀವಿ ಅಂತಂದರೆ it is a positive sign, ಒಂದು ಪಾಸಿಟಿವ್ ಸೈನ್ ಆಗಿ ಕನ್ವರ್ಟ್ ಆಗುತ್ತೆ ಗೋಲ್ಡ್ಗೆ in terms of verdict. And next ಬರ್ತಕ್ಕಂಥದ್ದು ಫ್ರೇಮ್ ವರ್ಕಲ್ಲಿ ವೈ, ಬೇಸಿಕಲಿ ಈಲ್ಡ್ ಕರ್ವ್ ಅಂತ ಹೇಳ್ತಾರೆ, ಅಥವಾ US ಅಲ್ಲಿ ಬಾಂಡ್ಸ್ಗಳೇನಿದೆಯೋ ಗೋಲ್ಡಿನ ಬದಲು ಇನ್ನೊಂದು ಅಪೋನೆಂಟ್ ಇನ್ಸ್ಟ್ರೂಮೆಂಟ್ ಅಂತಂದರೆ ಅದು US ಬಾಂಡ್ಸ್ಗಳು. ಅಂದರೆ ತುಂಬ ಸೇಫೆಸ್ಟ್ ಅಂತ ಹೇಳ್ಕೊಂಡು ಅದನ್ನು ಕನ್ಸಿಡರ್ ಮಾಡ್ತಾರೆ. Because ಅವ್ರ ಹತ್ರ ಒಂದು ಸ್ಟೇಬಲ್ ಕರೆನ್ಸಿ ಇದೆ ಅಂತಕ್ಕಂಥ ಒಂದು ಇಂಟೆನ್ಷನ್ ತುಂಬ ದಿನಗಳಿಂದ ಇರ್ತಕ್ಕಂಥ, ಇದರಿಂದ ತುಂಬ ಹಿಸ್ಟ್ರಿ ಇದೆ, ಅಲ್ಲಿಗೆಲ್ಲ ಹೋಗೋದು ಬೇಡ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಈಗ ಇಂಡಿಯಾ ರಿಸರ್ವ್ಸ್ಗಳನ್ನ ಇಟ್ಕೊಳ್ಬೇಕು, ಹೊರಗಡೆ ಕಂಟ್ರೀಸ್ಗಳ ಜೊತೆ ವ್ಯವಹಾರ ಮಾಡಬೇಕು ಅಂತಂದರೆ ಡಾಲರಲ್ಲಿ ನಾವು ಮಾಡ್ತೀವಿ. ಸೊ ಹಾಗಾಗಿ ಈಲ್ಡ್ಸ್ಗಳಲ್ಲಿ ಅಥವಾ ಅಲ್ಲಿರೋ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಈಲ್ಡ್ ಫಾಲ್ ಆಗುತ್ತೋ ಅಥವಾ ಈ ಒಂದು ಪರ್ಟಿಕ್ಯುಲರ್ US yield ಏನಿದೆಯೋ ಫಾಲ್ ಆಗುತ್ತೋ, ಗೋಲ್ಡ್ ಯೂಶುವಲಿ ಮೇಲೆಗೆ ಹೋಗುತ್ತೆ. ಈಲ್ಡ್ ಯಾವಾಗ ಜಾಸ್ತಿ ಆಗುತ್ತೋ ಆ ಒಂದು ಸಂದರ್ಭದಲ್ಲಿ ಗೋಲ್ಡ್ ಯೂಶುವಲಿ ಫಾಲ್ಸ್ ಆಗುತ್ತೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಗೋಲ್ಡ್ ಹಾಗೆ US ಈಲ್ಡಲ್ಲಿ ಇರ್ತಕ್ಕಂಥ ಒಂದು ವ್ಯತ್ಯಾಸವನ್ನು ನಾವು ತೋರಿಸ್ತಾ ಇದ್ದೀವಿ. ಇದರಲ್ಲಿ ಗೋಲ್ಡಿನ ಒಂದು ರ್ಯಾಲಿಯನ್ನು ಗಮನಿಸಬಹುದು ನೀವು. ಅದಕ್ಕೆ ಈ ಬ್ಲೂ ಲೈನ್ಗೆ ಎರಡಕ್ಕೂ ಕಂಪೇರ್ ಮಾಡ್ತೀವಿ ನಾವು ಅಂತಂದರೆ ತುಂಬ ಒಂದು ಮೇಜರ್ ಗ್ಯಾಪ್ ಏನಿದೆಯೋ ಆ ಗ್ಯಾಪ್ ನಮಗೆ ಇಲ್ಲಿ ಕಾಣಿಸ್ತಾ ಇದೆ, which itself is a sign. ಅಂದರೆ ಇನ್ನೊಂದು ಆ್ಯಂಗಲಿಂದ ನಾವು ನೋಡ್ತೀವಿ ಅಂತಂದರೆ, suppose because of some reasons ಗೋಲ್ಡನ್ನು central ಬ್ಯಾಂಕ್ಸ್ಗಳು by ಮಾಡೋದನ್ನು ನಿಲ್ಲಿಸ್ತು ಅಂತಂದರೆ ಇಮಿಡಿಯೇಟ್ಲಿ ಫಾಲ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಗೋಲ್ಡಲ್ಲಿ ಇರ್ತಕ್ಕಂಥದ್ದು, ಆ್ಯಂಡ್ US ಅಲ್ಲಿ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳು ಹೋಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇರುತ್ತೆ. ಸೊ ಇದನ್ನು ನಾವು ವರ್ಡಿಕ್ಟಾಗಿ ನೋಡ್ತೀವಿ ಅಂತಂದರೆ, in terms of the US ಈಲ್ಡ್ಗೆ ಹಾಗೆ ಗೋಲ್ಡ್ ಕಂಪ್ಯಾರಿಸನ್ನಲ್ಲಿ ನಾವು ನೋಡ್ತೀವಿ ಅಂತಂದರೆ ಸೈನ್ is negative. ಮೂರನೇದಾಗಿ ಬರ್ತಕ್ಕಂಥದ್ದು framework cost involved. Because gold ಅಂತಕ್ಕಂಥದ್ದನ್ನ ಮೈನ್ ಮಾಡಿ ತೆಗಿಬೇಕು ನಾವು. ಮೈನಿಂಗಲ್ಲಿ ಸುಮಾರು ರೀತಿಯಾದಂತಹ ಒಂದು ಕಾಸ್ಟ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಅದು ಮಷಿನ್ಸ್ ಕಾಸ್ಟ್ ಇರ್ಬೋದು, ಎನರ್ಜಿ ಕಾಸ್ಟ್ ಇರ್ಬೋದು, ಮ್ಯಾನ್ ಪವರ್ ಕಾಸ್ಟ್ ಇರ್ಬೋದು, ಮಲ್ಟಿಪಲ್ ಕಾಸ್ಟ್ಗಳನ್ನ ಇನ್ವಾಲ್ವ್ಮೆಂಟ್ ಇದರಲ್ಲಿರುತ್ತೆ. ಇದನ್ನ all in sustaining cost AISC ಅಂತ ಕರೀತಾರೆ. ಇನ್ ಸಿಂಪಲ್ ವರ್ಡ್ಸ್, ಒಂದು ಔನ್ಸ್ ಗೋಲ್ಡ್ ಅನ್ನ ಮೈನ್ ಮಾಡಬೇಕು ಅಂತಂದ್ರೆ ಎಷ್ಟು ಕಾಸ್ಟ್ ಬೀಳ್ತಾ ಇದೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಯೂಶುವಲಿ ಗೋಲ್ಡಿನ ಬೆಲೆ ಹಾಗೆ ಈ ಒಂದು AISC cost ಏನ್ ಇನ್ವಾಲ್ವ್ಮೆಂಟ್ ಇರುತ್ತೋ ಇದನ್ನ ಒಂದಕ್ಕೊಂದು ಕಂಪೇರ್ ಮಾಡಿ ನೋಡ್ತಾರೆ. ಈ ಗೋಲ್ಡಿನ ಬೆಲೆ ಡಿವೈಡ್ ಬೈ AISC ಮಾಡಿ ನೋಡಿದಾಗ ಒಂದು ರೇಷಿಯೋ ಬಂದು ಹೊರಗಡೆಗೆ ಬರುತ್ತೆ. ಈ ರೇಷಿಯೋ ಬೇಸಿಸ್ ಅಲ್ಲಿ ಸರ್ಟನ್ ವಿಷಯಗಳನ್ನ ನಾವು ಪ್ಲಾನ್ ಮಾಡ್ಕೊಳ್ಬೋದು. ಸರ್ಟನ್ ವಿಷಯಗಳೇನಿದೆ ನಮಗೆ ತೋರಿಸ್ಕೊಡುತ್ತೆ ಒಂದು ಮಾಹಿತಿ. Gold to AISC ratio high ಇದೆ ಅಂತ ಅಂದ್ರೆ ಸ್ಟ್ರಾಂಗ್ ಮೈನರ್ ಮಾರ್ಜಿನ್ಸ್ಗಳು, ಮೈನರ್ಸ್ಗಳಿಗೆ ತುಂಬಾ ಮಾರ್ಜಿನ್ಸ್ಗಳು ಸಿಗ್ತಾ ಇದೆ ಅಂತ ಅರ್ಥ. ಇನ್ನೊಂದು ಕಡೆಯಿಂದ ಈ ಒಂದು ವಿಚಾರದಲ್ಲಿ gold may be over priced, ಅಂದ್ರೆ ಈಗಿರೋ ಬೆಲೆ ಏನಿದೆಯೋ ಜಾಸ್ತಿ ಬೆಲೆಯಾಗಿದೆ ಅಂತಕ್ಕಂಥದ್ದನ್ನ ಇಂಡಿಕೇಟ್ ಮಾಡುತ್ತೆ. ಸಿಮಿಲರ್ಲಿ ಯಾವಾಗ gold price to AISC ratio ಕಡಿಮೆ ಇರುತ್ತೋ ಮಾರ್ಜಿನ್ಸ್ಗಳು ಕಡಿಮೆ ಇದೆ ಅಂತ ಅರ್ಥ ಮೈನರ್ಸ್ಗಳಿಗೆ. ಈ ಒಂದು ಸಂದರ್ಭದಲ್ಲಿ gold may be under valued, under value ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಗೋಲ್ಡಿನ ಬೆಲೆಯಲ್ಲಿ ಇನ್ಕ್ರಿಮೆಂಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, because ಅವರಿಗೆ ಮಾರ್ಜಿನ್ ತುಂಬ ಕಡಿಮೆ ಆಗಿದೆ. ಸೊ ಮಾರ್ಜಿನ್ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅಂತಂದ್ರೆ ಬೆಲೆ ಇನ್ಕ್ರೀಸ್ ಆಗಲೇಬೇಕು, because gold is limited in quantity. So ಹಾಗಾಗಿ ಈ ಒಂದು ರೇಷಿಯೋನು ಕೂಡ ಒನ್ ಆಫ್ the pointers ಆಗಿ ಕನ್ಸಿಡರ್ ಮಾಡ್ತಾರೆ. ಆಸ್ ಆಫ್ ನಾವು ಆವರೇಜ್ ಲೈನ್ ಇಲ್ಲಿ ಏನು ಕಾಣಿಸ್ತಾ ಇದೆಯೋ ನಿಮಗೆ, you can clearly see here, ಈ ಡಾಟೆಡ್ ಲೈನ್ ಏನಿದೆಯೋ ಇದು ಲಾಸ್ಟ್ 2010 ಇಂದ 2025 ಆಲ್ಮೋಸ್ಟ್ 15 ವರ್ಷದ ಒಂದು ಆವರೇಜ್ ಏನಿದೆಯೋ ಅದಕ್ಕೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ 2022 no issue, but 2024-25 ಏನಿದೆಯೋ ಈ ಒಂದು ಲೈನಿನ ಮೇಲೇನೆ ಕನ್ಸಿಸ್ಟೆಂಟ್ಲಿ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. 2020ಲಿ ಈ ರೀತಿ ಆಗಿತ್ತು, ಅದಾದಮೇಲೆ ಗೋಲ್ಡಿನ ಬೆಲೆಯಲ್ಲಿ ಕುಸಿತ ಕಾಣ್ತು ಅಥವಾ ಅಲ್ಲೇ ಮಾರ್ಕೆಟ್ ಉಳ್ಕೊಳ್ತು. 3-4 ವರ್ಷ ಯಾವುದೇ ರೀತಿ ಅಂತ ಒಂದು 2-3 ವರ್ಷ ಏನೂ ವೇರಿಯೇಷನ್ಸ್ಗಳಾಗಿರಲಿಲ್ಲ.
But ನಾವು it is again at 1.86, nearly 1.9 ಹತ್ರ ಈ ಒಂದು ರೇಷಿಯೋ ಬಂದಿರತಕ್ಕಂಥದ್ದು, which indicates ಗೋಲ್ಡಿನ ಬೆಲೆ ಏನಿದೆಯೋ ಇವಾಗಿರ್ತಕ್ಕಂಥದ್ದು ಮೈನಿಂಗ್ ಕಾಸ್ಟ್ಗೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಹೈಯರ್ ಲೆವೆಲಲ್ಲೇ ಇದೆ. ಸೊ ಸದ್ಯಕ್ಕೆ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ರಿಸ್ಕ್ ಜಾಸ್ತಿ ಇದೆ ಗೋಲ್ಡಲ್ಲಿ ಅಂತಕ್ಕಂಥದ್ದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಇದು ಕೂಡ ನೆಗೆಟಿವ್ ಸೈನ್ ಆಗಿ ಕನ್ವರ್ಟ್ ಆಗುತ್ತೆ ಗೋಲ್ಡ್ಗೆ ವರ್ಡಿಕ್ಟ್ ಪ್ರಕಾರ ನೋಡ್ತೀವಿ ಅಂದ್ರೆ. ನಮ್ಮ ಫ್ರೇಮ್ ವರ್ಕ್ ಅಲ್ಲಿ ಇರ್ತಕ್ಕಂಥ ನಾಲ್ಕನೆಯ ಒಂದು ಪ್ಯಾರಾಮೀಟರ್ ಬಂದು ಲಿಕ್ವಿಡಿಟಿ. ಯೂಶುವಲಿ ಮನಿ ಸಪ್ಲೈಯನ್ನ US ಅಲ್ಲಿ ಇರ್ತಕ್ಕಂಥ ಒಂದು ಮನಿ ಸಪ್ಲೈ ಏನಿದೆಯೋ ಆ ಮನಿ ಸಪ್ಲೈಯನ್ನ M2 ಅಂತ ಕರೀತಾರೆ. ಸ್ಪೆಂಡ್ ಮಾಡಲಿಕ್ಕೆ, ಜನಗಳು ಅಮೌಂಟ್ ಅನ್ನ ಸ್ಪೆಂಡ್ ಮಾಡಲಿಕ್ಕೆ ಅಥವಾ ಸೇವ್ ಮಾಡ್ಕೊಳ್ಳಿಕ್ಕೆ ಜನಗಳ ಹತ್ರ ಎಷ್ಟು ಕ್ಯಾಶ್ ಉಳ್ಕೊಂಡಿದೆ ಅಥವಾ ಎಷ್ಟು ಕ್ಯಾಶ್ ಸರ್ಕ್ಯುಲೇಷನ್ ಆಗ್ತಿದೆ ಅಂತಕ್ಕಂಥ ಒಂದು ಮಾಹಿತಿನ ಇದು ಇಂಡಿಕೇಟ್ ಮಾಡುತ್ತೆ. Gold to US M2 ratio ಯಾವಾಗ ಜಾಸ್ತಿ ಇರುತ್ತೋ ಆ ಒಂದು ಸಂದರ್ಭದಲ್ಲಿ ಯೂಶುವಲಿ ಹಿಸ್ಟಾರಿಕಲಿ ನಾವು ನೋಡ್ತೀವಿ ಅಂತಂದ್ರೆ ಗೋಲ್ಡಿನ ಬೆಲೆ ಅನ್ಅಟ್ರಾಕ್ಟಿವ್ ಆಗಿದೆ. ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಅಷ್ಟೊಂದು ಸೂಕ್ತವಾದಂತಹ ಒಂದು ಪಾಯಿಂಟರ್ ಆಗಿರಲ್ಲ ಇದು. Gold to US M2 ratio ಯಾವಾಗ ಕಡಿಮೆ ಇರುತ್ತೋ, ಈ ಒಂದು ಬ್ಯಾಂಡ್ ಕಡಿಮೆ ಲೆವೆಲ್ಗೆ ಬಂದಾಗ ಗೋಲ್ಡ್ ಅಟ್ರಾಕ್ಟಿವ್ ಆಗಿರುತ್ತೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ. ಡೇಟಾ ಪ್ರಕಾರ ನೀವು ಗಮನಿಸಬಹುದು, ಲಿಟ್ರಲಿ 2005 ಇಂದ ಈ ಒಂದು ಡೇಟಾವನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದು. ಯಾವಾಗೆಲ್ಲ ಹೈಯರ್ ಲೆವೆಲಲ್ಲಿ ಹೋಗಿದೆಯೋ, ಪೀಕಲ್ಲಿ ಹೋಗಿದೆಯೋ, ಆ ಒಂದು ಸಂದರ್ಭದಲ್ಲಿ ನಮಗೆ ತೀರಾ ಒಂದು ಸಿಚುವೇಶನ್ಸಲ್ಲಿ ಅಷ್ಟೊಂದು ಅಟ್ರಾಕ್ಟಿವ್ ಆಗಿರಲ್ಲ ಪ್ರೈಸಸ್ಗಳು, ಈ ಒಂದು ಬೆಲೆಗಳು. ಇನ್ the last interestingly 2013, ನೀವು ಕರ್ಸರ್ನ ನೋಡ್ತಾ ಇರ್ಬೋದು, 2013 ಇಲ್ಲಿವರೆಗೂ ನಾವು ನೋಡ್ತೀವಿ ಅಂತಂದ್ರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲೂ ಈ ಒಂದು ಬ್ಲೂ ಲೈನ್ ರೆಡ್ ಝೋನ್ಗೆ ಹೋಗಿರಲಿಲ್ಲ. But ನಾವು it is in the red zone, in the sense ಜಾಸ್ತಿ ಅಟ್ರಾಕ್ಟಿವ್ ಇಲ್ಲ, ಗೋಲ್ಡ್ is unattractive ಅನ್ನೋದನ್ನ ಇದು ಕೂಡ ಇಂಡಿಕೇಟ್ ಮಾಡ್ತಾ ಇದೆ. ವೆರಿನ್ ನೋಡಿ, ಅಕ್ಟೋಬರ್ 2022 ಸಂದರ್ಭದಲ್ಲೆಲ್ಲ dead cheap, gold was very cheap. ಈ ಒಂದು ಸಂದರ್ಭದಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಆಲ್ರೆಡಿ ನಿಮಗೆ ಗೊತ್ತಿದೆ ಯಾವುದೇ ರೀತಿಯಂತಹ ಒಂದು ರಿಟರ್ನ್ ನಮಗೆ ಗೋಲ್ಡ್ ತಂದು ಕೊಟ್ಟಿತ್ತು ಅಂತ ಹೇಳ್ಕೊಂಡು. But at the moment last 10-15 ವರ್ಷಗಳ ಒಂದು ಡೇಟಾ ಪ್ರಕಾರ ನೋಡ್ತೀವಿ ಅಂತಂದ್ರೂ ಕೂಡ ರೆಡ್ ಝೋನ್ಗೆ ಇದು ಹೋಗಿರಲಿಲ್ಲ. But as of now it is in the red zone. ಇದು ಕೂಡ ಗೋಲ್ಡಿನ ಸೆಂಟಿಮೆಂಟ್ ಏನಿದೆಯೋ ನೆಗೆಟಿವ್ ಇದೆ ಇವಾಗಿನ ಕಾಲಕ್ಕೆ. ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ತಪ್ಪು ಅಂತಲ್ಲ, ಬಟ್ ಹೈಯರ್ ರಿಸ್ಕನ್ನು ನಾವು ತಗೊಳ್ಳೋಕೆ ರೆಡಿ ಇರಬೇಕು, ಆವಾಗ ಮಾತ್ರ ಇವಾಗ ಇನ್ವೆಸ್ಟ್ ಮಾಡಬೇಕು ನಾವು ಅಂತಕ್ಕಂಥದ್ದನ್ನು ಇಂಡಿಕೇಟ್ ಮಾಡಿದೆ. ಇದ್ರ ಬಗ್ಗೆ ಕನ್ಕ್ಲೂಷನ್ಸ್ ಲಾಸ್ಟಲ್ಲಿ ಮಾತಾಡೋಣ. ಕೊನೆಯದಾಗಿ ಬರ್ತಕ್ಕಂತಹ ಫ್ರೇಮ್ ವರ್ಕ್ ಬಂದು ಇಕ್ವಿಟಿ ಕಂಪ್ಯಾರಿಸನ್. ಬೇಸಿಕಲಿ ಯಾವುದೇ ಒಂದು ಸಂದರ್ಭದಲ್ಲೂ ನೀವು ಗಮನಿಸಿರ್ಬೋದು, ಗೋಲ್ಡ್ ಹಾಗೆ ಇಕ್ವಿಟಿ ಎರಡು ಒಂದಕ್ಕೊಂದಕ್ಕೆ ಆಪೋಸಿಟ್ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ರೇಷಿಯೋನು ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಈಗ ನಾವಿರ್ತಕ್ಕಂಥ ಇಕ್ವಿಟಿ ಬಂದು ಸೆನ್ಸೆಕ್ಸ್ ಇರ್ಬೋದು ಅಥವಾ ನಿಫ್ಟಿ, ಈ ಒಂದು ಬ್ರಾಡರ್ ಮಾರ್ಕೆಟ್ ಏನಿದೆಯೋ ಇದರ ಬೆಲೆಯ ಜೊತೆಗೆ ಗೋಲ್ಡನ್ನು ನಾವು ಕಂಪೇರ್ ಮಾಡಿದಾಗ ಸರ್ಟನ್ ಮಾಹಿತಿಗಳು ನಮಗೆ ಹೊರಗಡೆ ಸಿಗುತ್ತೆ. ಅಥವಾ ಇದ್ರ ಬೇಸಿಸಲ್ಲಿ ಒಂದು ರೇಷಿಯೋ ತೊಗೊಳ್ಬೋದು ನಾವು. ಹೇಗೆ? Gold to Sensex ratio. So ಇದರ ಮೂಲಕ ನಾವು ನೋಡ್ತೀವಿ ಅಂತಂದರೆ ಯಾವಾಗೆಲ್ಲ ಗೋಲ್ಡ್ ಟು ಇಕ್ವಿಟಿ ರೇಷಿಯೋ ಜಾಸ್ತಿ ಇರುತ್ತೋ ಯೂಶುವಲಿ ಗೋಲ್ಡ್ ಅನ್ಅಟ್ರಾಕ್ಟಿವ್ ಆಗಿರುತ್ತೆ ಅಥವಾ ಜಾಸ್ತಿ ಒಂದು ಬೆಲೆಯನ್ನು ಇಂಡಿಕೇಟ್ ಮಾಡುತ್ತೆ gold. Wherein lower gold to equity ratio ಇದೆ ಅಂತಂದರೆ ಗೋಲ್ಡ್ ಅಟ್ರಾಕ್ಟಿವ್ ಆಗಿದೆ ಅನ್ನೋದನ್ನು ತೋರಿಸ್ಕೊಡುತ್ತೆ. And you can see here, ಇವತ್ತಿನ ಸಿಚುವೇಶನ್ಸ್ ನಾವು ನೋಡ್ತೀವಿ ಅಂತಂದರೆ ಲಿಟ್ರಲಿ ಫ್ರಾಮ್ 2018 ಇರ್ಬೋದು, 2021 ಆ ಒಂದು ಸಂದರ್ಭದಲ್ಲಿ ಗ್ರೀನ್ ಝೋನ್ಗೆ ಬಂದಿತ್ತು ಈ ಒಂದು ಪರ್ಟಿಕ್ಯುಲರ್ ಮಾಹಿತಿ. ಅಂದರೆ ಗೋಲ್ಡ್ ಅಟ್ರಾಕ್ಟಿವ್ ಆಗಿತ್ತು ಇಕ್ವಿಟಿಗೆ ಕಂಪೇರ್ ಮಾಡಿದ್ರೆ ಅನ್ನೋದನ್ನು ಇಂಡಿಕೇಟ್ ಮಾಡುತ್ತೆ.
ಇವಾಗಿರೋ ಪರಿಸ್ಥಿತಿಯಲ್ಲಿ ನೋಡ್ತೀವಿ ಅಂತಂದರೆ ತೀರಾ ಹೈಯರ್ ಪ್ರೈಸು ಇಲ್ಲ, ತೀರಾ ಲೋವರ್ ಪ್ರೈಸು ಇಲ್ಲ, ಇನ್ ಬಿಟ್ವೀನ್ ನಿಂತ್ಕೊಂಡಿದೆ ಈ ಒಂದು ಪರ್ಟಿಕ್ಯುಲರ್ ಮಾಹಿತಿ. ಇದರರ್ಥ ನ್ಯೂಟ್ರಲ್ ಅಂತ ನಾವು ಹೇಳ್ಬೋದು in terms of the sentiment. ಸದ್ಯಕ್ಕೆ ಗೋಲ್ಡ್ ಟು ಇಕ್ವಿಟಿ ನಾವು ನೋಡ್ತೀವಿ ಅಂತಂದರೆ ಈ ಎಂಟೈರ್ ಫ್ರೇಮ್ ವರ್ಕನ್ನು ನಾವು ನೋಡ್ತೀವಿ ಅಂತಂದರೆ ಓವರ್ ಆಲ್ ಒಂದು ಪಾಸಿಟಿವ್ ಇದೆ, ಅಂದರೆ ಸೆಂಟ್ರಲ್ ಬ್ಯಾಂಕಿಂದ ಬರ್ತಾ ಇರ್ತಕ್ಕಂಥ ಡಿಮ್ಯಾಂಡು, ಮೂರು ನೆಗೆಟಿವ್ ಇದೆ, ಒಂದು ನ್ಯೂಟ್ರಲ್ ಇದೆ. ನ್ಯೂಟ್ರಲ್ ಟು ನೆಗೆಟಿವ್ ಅಂತ ಹೇಳ್ಬೋದು, ತೀರಾ ನೆಗೆಟಿವ್ ಅಂತಲೂ ಹೇಳೋ ಥರ ಇಲ್ಲ, because ಒಂದು ನ್ಯೂಟ್ರಲ್ ಇದೆ, ಒಂದು ಪಾಸಿಟಿವ್ ಇರುತ್ತೆ. ಸೊ ಹಾಗಾಗಿ ಎದರ್ ನ್ಯೂಟ್ರಲ್ ಅಥವಾ ನ್ಯೂಟ್ರಲ್ ಟು ನೆಗೆಟಿವ್ ಅಂತಕ್ಕಂಥ ಒಂದು ಸೆಂಟಿಮೆಂಟ್ ನಮಗೆ ಈ ಒಂದು ಫ್ರೇಮ್ ವರ್ಕ್ ಮೂಲಕ ಸದ್ಯದ ಒಂದು ಗೋಲ್ಡಿನ ಪರಿಸ್ಥಿತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಸೊ ಇವಾಗ ಬರ್ತಕ್ಕಂತಹ question, what to do sir, ಏನು ಮಾಡ್ಬೋದು ಈ ಒಂದು ಸಂದರ್ಭದಲ್ಲಿ? See, the thing is always understand, ಗೋಲ್ಡನ್ನು ಒಂದು ಡಿಫೆನ್ಸ್ ಆಗಿ ನಾವು ತೊಗೊಳ್ಬೇಕಾಗತ್ತೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ. ಫಾರ್ ಎಕ್ಸಾಂಪಲ್, ನೀವೀಗ ಒಂದು 1,000 ರೂಪಾಯಿ ಇನ್ವೆಸ್ಟ್ ಮಾಡ್ತಿದ್ರ, ಎಕ್ಸಾಂಪಲ್ 1 ಲಕ್ಷನ ಇನ್ವೆಸ್ಟ್ ಮಾಡ್ತಿದ್ರ ಅಂತ ಅನ್ಕೊಳ್ಳೋಣ. ಸಂದರ್ಭಗಳ ಅನುಸಾರವಾಗಿ ಬದಲು ಮಾಡ್ತಕ್ಕಂಥದ್ದು ಸೂಕ್ತ. ಫಾರ್ ಎಕ್ಸಾಂಪಲ್, ಈಗ ಲಾಸ್ಟ್ ವರ್ಷ ನಾವು ನೋಡ್ತೀವಿ ಅಂತಂದರೆ ಇಕ್ವಿಟಿ 25, 24, 26 ಪಿಗೆ ಹೋಗಿತ್ತು ಮಾರ್ಕೆಟ್, ರೈಟ್? ಆ ಒಂದು ಸಂದರ್ಭದಲ್ಲಿ ಗೋಲ್ಡ್ ಕಡೆಗೆ ಜಾಸ್ತಿ ಮೂವ್ ಆಗೋದು ಅಥವಾ ಸೇಫರ್ ಇನ್ವೆಸ್ಟ್ಮೆಂಟ್ಸ್ಗಳಿಗೆ ಮೂವ್ ಆಗೋದು ನಾವು ಮಾಡ್ತೀವಿ ಅಂತಂದರೆ it makes sense, because gold ಆ ಒಂದು ಸಂದರ್ಭದಲ್ಲಿ ಅಟ್ರಾಕ್ಟಿವ್ ಆಗಿತ್ತು. There is a famous saying ಅಥವಾ ಫೇಮಸ್ ಕೋಟ್ ವಾರನ್ ಬಫೆಟ್ ಅವ್ರದ್ದು, ನಾನು ತುಂಬಾ ಪರ್ಸ್ನಲಿ ಫಾಲೋ ಮಾಡ್ತಕ್ಕಂಥ ಒಂದು ಕೋಟ್ ಇದು, "Buy the fear, sell the greed, success formula for investment." ಅಂದರೆ ಯಾವಾಗೆಲ್ಲ ಪ್ಯಾನಿಕಲ್ಲಿ ಇರ್ತಾರೋ ಜನಗಳು, ಪ್ಯಾನಿಕಲ್ಲಿ ಮಾರ್ಕೆಟನ್ನು ಸೆಲ್ ಮಾಡ್ತಾ ಇರ್ತಾರೋ, ಅದು ಇಂಡಿಯನ್ ಮಾರ್ಕೆಟೇ ಇರ್ಬೋದು, ಇಕ್ವಿಟಿ ಮಾರ್ಕೆಟೇ ಇರ್ಬೋದು, ಗೋಲ್ಡ್ ಮಾರ್ಕೆಟೇ ಇರ್ಬೋದು, ಸೆಲ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯೂಶ್ವಲಿ ಅಟ್ರಾಕ್ಟಿವ್ ಆಗಿರುತ್ತೆ ಬೈ ಮಾಡಲಿಕ್ಕೆ ನಾವು, because ಕಡಿಮೆ ಬೆಲೆಯಲ್ಲಿ ನಮಗೆ ಆ ಒಂದು ಅಸೆಟ್ ಸಿಗ್ತಾ ಇರುತ್ತೆ. ವೆರಿನ್ ಯಾವಾಗ ಜನಗಳು ಗ್ರೀಡಿಂದ ತುಂಬ ಆಸೆ ಪಟ್ಟು ಬೈ ಮಾಡೋಕೆ ಹೋಗ್ತಾ ಇರ್ತಾರೋ ಹೈಯರ್ ಪ್ರೈಸ್ ಲೆವೆಲಲ್ಲಿ, ಆ ಒಂದು ಸಂದರ್ಭದಲ್ಲಿ ನಾವು ಸೆಲ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಅಗೇನ್ ಆ ಒಂದು ಪರ್ಟಿಕ್ಯುಲರ್ ಬೇಸಿಸಲ್ಲೇ ಆಗಲ್ಲ, it depends on multiple ಫ್ಯಾಕ್ಟರ್ಸ್ಗಳನ್ನು include ಮಾಡಿಕೊಂಡು ನಾವು ನೋಡ್ತೀವಿ ಅಂತಂದ್ರೂ ಕೂಡ ಸದ್ಯದ ಕಾಲಕ್ಕೆ ಗೋಲ್ಡ್ ಓವರ್ ಪ್ರೈಸ್ಡ್, ಅಂದರೆ ಬೆಲೆ ಜಾಸ್ತಿ ನಾವು ಕೊಡ್ತಾ ಇದ್ದೀವಿ ಎಲ್ಲ ಆ್ಯಂಗಲ್ಸ್ಗಳಿಂದ ನಾವು ನೋಡ್ತೀವಿ ಅಂತಂದ್ರೂ ಕೂಡ. ಇದರರ್ಥ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಲೇಬಾರ್ದಾ? Answer is no. At least ಒಂದು some portion, say for example 10 to 20 ಪರ್ಸೆಂಟೇಜ್ನಷ್ಟು ಮಾತ್ರ ಇಟ್ಕೊಳ್ತಕ್ಕಂಥದ್ದು ಸೂಕ್ತ. ಕೆಲವೊಂದಿಷ್ಟು ಜನಗಳು ಏನು ಮಾಡಿದ್ದಾರೆ, ಎಲ್ಲ ತೊಗೊಂಡು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದು. ಈ ಒಂದು ಸಂದರ್ಭದಲ್ಲಿ ನಾವು ನೋಡ್ತೀವಿ ಅಂತಂದರೆ ಗೋಲ್ಡ್ಗೆ ಅಪೋಸಿಟ್ ಆಗಿ ಇಕ್ವಿಟಿ ಮಾರ್ಕೆಟ್ ಬಹಳ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಆ್ಯಂಡ್ ಕನ್ಸಂಪ್ಷನ್ ಸ್ಲೋಲಿ ಬೂಸ್ಟಿಂಗ್ ಆಗ್ತಾ ಇದೆ. ಮಾರ್ಕೆಟಲ್ಲಿ ಆಲ್ರೆಡಿ 10-15 ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಗ್ರೋತ್ ಲಾಸ್ಟ್ ಫಾಲಿಂದ ಕಂಡು ಬಂದಿರುತ್ತೆ. Again market all time high ಕಡೆಗೆ ಮೂವ್ ಆಗ್ತಾ ಇದೆ. It is basically the cycle. ಯಾವಾಗ ಇಕ್ವಿಟಿ ಮಾರ್ಕೆಟ್ ಅಟ್ರಾಕ್ಟಿವ್ ಆಗಿರುತ್ತೋ ಯೂಶುವಲಿ ಗೋಲ್ಡ್ ಅನ್ಅಟ್ರಾಕ್ಟಿವ್ ಆಗಿರುತ್ತೆ ಅಥವಾ ಗೋಲ್ಡಲ್ಲಿ ಅಷ್ಟೊಂದು ಆಸಕ್ತಿ ಇರಲ್ಲ ಜನಗಳಿಗೆ. ಸೊ ಆವಾಗ ಇಕ್ವಿಟಿ ಕಡೆಯಿಂದ ಗೋಲ್ಡ್ ಕಡೆಗೆ ಸ್ಲೋ ಆಗಿ ನಾವು ಮೂವ್ ಆಗಬೇಕು. ಆ್ಯಂಡ್ ಯಾವಾಗ ಗೋಲ್ಡಲ್ಲಿ ಜಾಸ್ತಿ ಅಟ್ರಾಕ್ಟಿವ್ನೆಸ್ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೋ ಇಕ್ವಿಟಿ ಚೀಪ್ ಆಗಿರುತ್ತೆ. ಇಕ್ವಿಟಿ ಚೀಪ್ ಆಗಿದೆ ಅಂತಂದರೆ ಆ ಕಡೆಗೆ ನಾವು ಸ್ಲೋ ಆಗಿ ಮೂವ್ ಆಗ್ತಕ್ಕಂಥದ್ದು ಸೂಕ್ತ. ಸೊ ಜಾಸ್ತಿ ಕನ್ಫ್ಯೂಷನ್ಸ್ ಬೇಡ ಇದರಲ್ಲೆಲ್ಲ ನಮಗೆ ಅಂತಂದರೆ ಗೋಲ್ಡನ್ನು ಇಟ್ಕೊಳ್ತಕ್ಕಂಥದ್ದು ಸೂಕ್ತ, ಬಟ್ ಎಲ್ಲ ಅಮೌಂಟನ್ನು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಆ್ಯಂಡ್ ಎಸ್ಪೆಷಲಿ ಇವಾಗ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಇಲ್ಲಿಂದ ಗೋಲ್ಡಿನ ಬೆಲೆ ಮೇಲೆ ಹೋಗುತ್ತಾ ಅಥವಾ ಕೆಳಗಡೆ ಹೋಗುತ್ತಾ ಅನ್ನೋ ಪ್ರಶ್ನೆಗಿಂತ ಹೆಚ್ಚಾಗಿ ನಾನು ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದರೆ what is the risk involved, ಎಷ್ಟು ರಿಸ್ಕ್ ಇನ್ವಾಲ್ವ್ಮೆಂಟ್ ಇದೆ ಇವಾಗ ಸದ್ಯದ ಕಂಡೀಷನ್ಗೆ ಅನ್ನೋದು ತುಂಬ ತುಂಬ ಮುಖ್ಯ ಆಗುತ್ತೆ. ಅಕಾರ್ಡಿಂಗ್ ಟು the data, ಈ ಒಂದು ಡೇಟಾಸ್ಗಳ ಪ್ರಕಾರ ನೋಡ್ತೀವಿ ಅಂತಂದರೆ ಸದ್ಯಕ್ಕೆ ಗೋಲ್ಡಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ರಿಸ್ಕ್ is high. ಆ ರಿಸ್ಕ್ ಹೈ ರಿಸ್ಕಿಗೆ ನೀವು ರೆಡಿ ಇದ್ದೀರಾ ಅಂತಂದರೆ you can obviously invest in gold. So ಈ ಒಂದು ಸಂದರ್ಭದಲ್ಲಿ 20-25%ನಷ್ಟು ಕ್ರ್ಯಾಶ್ ಆದ್ರೂ ಕೂಡ ತಡ್ಕೊಳ್ಳೋ ಎಬಿಲಿಟಿ ನಿಮಗಿದೆ. ಲಾಂಗ್ ಟರ್ಮ್ ವಿಷನ್ ನೀವು ಇಟ್ಕೊಂಡು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ, then it's fine. But ಎಲ್ಲ ಅಮೌಂಟನ್ನು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಯಾವುದೇ ಒಂದು ಸಂದರ್ಭದಲ್ಲೂ ಅಥವಾ ಇಕ್ವಿಟಿಲೇ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಮಲ್ಟಿಪಲ್ ಕ್ಲಾಸಿಫಿಕೇಷನ್ಸ್ಗಳ ಮೂಲಕ ಅಥವಾ ಅಸೆಟ್ ಕ್ಲಾಸ್ಗಳಲ್ಲಿ ಡೈವರ್ಸಿಫೈಡ್ ವೇದಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಸ್ಟೇಬಲ್ ಆಗಿ ನಮ್ಮ ಅಕೌಂಟನ್ನು ಗ್ರೋತ್ ಮಾಡ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ ಆಗುತ್ತೆ, ಅಥವಾ ಮಾಡಬಹುದು ನಾವು ಯಾವಾಗ ಪ್ರಾಪರ್ ವೇದಲ್ಲಿ ಡೈವರ್ಸಿಫೈಡ್ ವೇದಲ್ಲಿ ಅಪ್ರೋಚ್ ಮಾಡ್ತೀವೋ ಆವಾಗ. ಸೊ ಈ ಒಂದು ಫ್ರೇಮ್ ವರ್ಕನ್ನು ಫಾಲೋ ಮಾಡೋದ್ರ ಮೂಲಕ ಅಥವಾ ಇದರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಕನ್ಸಿಡರ್ ಮಾಡ್ಕೊಂಡ್ರೂ ಕೂಡ ಎಷ್ಟೋ ಮೇಜರ್ ಬದಲಾವಣೆಗಳು ನಿಮಗೆ ಸಿಗುತ್ತೆ ಅಥವಾ ಮೇಜರ್ ಇನ್ಫಾರ್ಮೇಷನ್ಸ್ಗಳು ಸಿಗುತ್ತೆ. ಸೊ ಹಾಗಾಗಿ ಆದಷ್ಟು ಸ್ಟ್ಯಾಟಿಸ್ಟಿಕ್ ವೇದಲ್ಲಿ ಎಮೋಷನ್ಸ್ಗಳನ್ನ ಪಕ್ಕಕ್ಕಿಟ್ಟು ಇನ್ವೆಸ್ಟ್ ಮಾಡೋದ್ರ ಕಡೆಗೆ ಗಮನ ಕೊಡ್ತಕ್ಕಂಥದ್ದು ತುಂಬ ಮುಖ್ಯ ಲಾಂಗರ್ ಡ್ಯೂರೇಷನ್ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ. I hope ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಅಂದ್ಕೊಳ್ತೀನಿ ವಿಷಯಗಳು. ಏನೇ ಒಂದು ಸಂದೇಹಗಳು ಅಥವಾ ಏನೋ ಒಂದು ಪ್ರಶ್ನೆಗಳಿದೆ ಅಂತಂದ್ರೂ ಕೂಡ ನಿಮಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇಲ್ಲಪ್ಪ ವ್ಯಾಲ್ಯೂಬಲ್ ಇನ್ಫಾರ್ಮೇಷನ್ ಇದು ಅಂತ ನಿಮ್ಗೆ ಅನಿಸಿದೆ ಅಂತಂದರೆ ಮಾತ್ರ ವಿಡಿಯೋನ ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ತುಂಬ ಒಂದು ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.